ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಂಭಾವಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮರ್ಯಾದಾ ಪುರುಷ ಶ್ರೀರಾಮನಿಗೆ ವಿಶೇಷ ಪೂಜೆ. ಗಿರಿನಾಡು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದಲ್ಲಿ ದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ಕೆಂಭಾವಿ ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪಕ್ಕದಲ್ಲಿ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಮರ್ಯಾದಾ ಪುರುಷ ಶ್ರೀರಾಮನ ವಿಶೇಷ ಪೂಜೆ ಮಾಡುವ ಮೂಲಕ ಭಕ್ತಿಪೂರ್ವಕ ಗೌರವವನ್ನ ಸಲ್ಲಿಸಲಾಯಿತು. ಅಲ್ಲದೆ ಅಯೋಧ್ಯೆಯಲ್ಲಿ ನಡೆಯುವ ಉದ್ಘಾಟನೆ ಕಾರ್ಯಕ್ರಮವನ್ನ ಮತ್ತು ರಾಮ ಭಕ್ತರಿಂದ ಜೈ ಶ್ರೀರಾಮ್ ಎಂದು ಘೋಷಣೆಯನ್ನ ಕೂಗಿದ್ರು. ಕಾರ್ಯಕ್ರಮದ ಜೊತೆಗೆ ದಾಸೋಹ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಕಾರ್ಯಕರ್ತರು, ಶ್ರೀರಾಮನ ಭಕ್ತರು ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ Rachappa S Kumbar, News 26 Kannada, Surapura. Green Star organic sanitary pad ಇದು 100% ಕಾಟನ್ ಇಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
ಆಚಾರ್ಯಂ ಜಗದ್ಗುರು. ಓಂ ವಾಗೃತ ಸಂಪುಟೋ ವಾಗೃತ ಜಗತ್ತಂದೇ ಪಾರ್ಥಿಮೇಶ್ವರ ಶ್ರೀ ಬಲಭೀಮೇಶ್ವರಾಯ ನಮಃ. ಓಂ ಗುರುಭ್ಯೋ ನಮಃ. ಓಂ ಒಂದಿಷ್ಟು ನೀರು ತಗೊಳ್ಳೋಣ. ಓಂ ಗಂಗೆ ಚ ಚೈವ ಗೋದಾವರಿ, ಸ್ವಲ್ಪ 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 ಸ್ವಲ್ಪ. ಓಂ ಗಂಗೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ. ಓಂ ಗುರುಭ್ಯೋ ನಮಃ. ಓಂ ಗಂಗೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಶ್ರೀ ಕುಲದೇವ. ಓಂ ಶುದ್ಧೋದಕನ ಸ್ನಾಪಯಾಮಿ. ಗಂಧ. ಓಂ ಗುರುಭ್ಯೋ ನಮಃ. ಓಂ ಅನಾದಿಶಂ ಶಾಂತಂ ಚತಿಂ ಸರ್ವಾರಂ ಚೇತ್ ಭಸ್ಮಂ ಸ್ನಾಪಯಾಮಿ. ಶ್ರೀ ಜಯ ರಾಮಾಯ ನಮಃ. ಶ್ರೀ ಬಲಭೀಮೇಶ್ವರಾಯ ನಮಃ. ಓಂ ಗುರುಭ್ಯೋ ನಮಃ. ಓಂ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಕೆಂಭಾವಿಯ ಸಮಸ್ತ ಜನರಿಂದ, ಸಮಸ್ತ ಹಿಂದೂಗಳ ಜನರಿಂದ ಇವತ್ತಿನ ದಿನ ಅಯೋಧ್ಯೆಯಲ್ಲಿ ನಡೀತಕ್ಕಂಥ ರಾಮ ಮಂದಿರ, ರಾಮಲಲ್ಲ ಪ್ರತಿಷ್ಠಾಪನೆಯನ್ನು ಭಾರತದಾದ್ಯಂತ ಅತಿ ವಿಜೃಂಭಣೆಯಿಂದ ನಡೀತದೆ. ಅದರಲ್ಲಿ ಕೆಂಭಾವಿಯ ವಾಲ್ಮೀಕಿ ವೃತ್ತದಲ್ಲಿ ಕೆಂಭಾವಿಯ ಸಮಸ್ತ ಹಿಂದೂಗಳ ಪರವಾಗಿ ಎಲ್ಲ ಹಿಂದೂಗಳು ಸೇರಿಕೊಂಡು ಈ ಒಂದು ರಾಮನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಮೂರ್ತಿಯನ್ನು ಪೂಜಿಸುವ ಮೂಲಕ ಕೆಂಭಾವಿಯಲ್ಲಿ ಅತಿ ವಿಜೃಂಭಣೆಯಿಂದ ಶ್ರೀರಾಮನ ವಿಗ್ರಹಕ್ಕೆ ಮಾಲಾರ್ಪಣೆ ಮಾಡಿ ಕೆಂಭಾವಿ ಸಮಸ್ತ ಜನರಿಂದ ಈ ಒಂದು ಐತಿಹಾಸಿಕ ದಿನವನ್ನು ಮರೆಯತಕ್ಕಂಥ ಕ್ಷಣವಾಗಿದೆ. ಅದಕ್ಕಾಗಿ ಸಮಸ್ತ ಹಿಂದೂ ಬಾಂಧವರೆಲ್ಲರಿಗೂ ಕೆಂಭಾವಿಯ ಜನತೆಯ ಪರವಾಗಿ ಹೃತ್ಪೂರ್ವಕವಾಗಿ ವಂದಿಸುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ವಾಲ್ಮೀಕಿ, ಜೈ ಜೈ ಶ್ರೀರಾಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.